ಕೇರಳದಲ್ಲಿ ಗುಡ್ಡ ದುರಂತವಾಗಿ 6 ದಿನ ಕಳೆದಿದೆ. ಇಷ್ಟಾದ್ರೂ ಅಲ್ಲಿ ನರಕ ಸದೃಶವೇ ಕಾಣಿಸ್ತಿದೆ. ಕಲ್ಲು ಬಂಡೆ, ಕೆಸರಿನ ಮಧ್ಯೆ, ಮರದ ಬುಡಗಳ ಕೆಳಗೆ ಶವಗಳೇ ಕಾಣಿಸ್ತಿವೆ. ಸಾವಿನ ಎದುರು ಹೋರಾಡಿ ಬದುಕಿ ಬಂದವರ ಮುಖದಲ್ಲಿ ಕರಾಳತೆಯ ಕರಿಛಾಯೆ ಇನ್ನೂ ಆವರಿಸಿದೆ.
ಬಗೆದಷ್ಟು ಸಿಗ್ತಿವೆ ಮೃತದೇಹಗಳು. ಬೃಹತ್ ಬಂಡೆ ಕಲ್ಲುಗಳ ಕೆಳಗೆ ಅದೆಷ್ಟು ಶವಗಳು ಮರೆಯಾಗಿವೆಯೋ ಗೊತ್ತಿಲ್ಲ. ಭೂ ದುರಂತದಲ್ಲಿ ತಮ್ಮವರನ್ನ ಕಳೆದುಕೊಂಡವರ ಕಣ್ಣೀರು, ಬದುಕಿ ಬಂದವರು ಮುಂದೇನು ಅಂತ ನೆನೆದು ದಿಗ್ಭ್ರಾಂತರಾಗಿದ್ದಾರೆ. ಒಂದು ಭೂ ದುರಂತ, ನೂರಾರು ಕಣ್ಣೀರ ಕಥೆಗಳು. ಕೇರಳದ ವಯನಾಡಿನ ಮುಂಡಕೈ, ಚೂರಲ್ಮಲ, ಮೆಪ್ಪಾಡಿಯಲ್ಲಿನ ಭೂ ದುರಂತ ನಡೆದು 5 ದಿನಗಳೇ ಕಳೆದಿವೆ.
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ 9953323196.
ಇನ್ನೂ ರಕ್ಷಣಾ ಕಾರ್ಯಾಚರಣೆ ನಿಂತಿಲ್ಲ. ನಿತ್ಯವೂ 20ರಿಂದ 30 ಮೃತದೇಹಗಳು ಪತ್ತೆಯಾಗ್ತಾ ಇವೆ. ಇನ್ನು ಆ ರಾತ್ರಿಯ ಕರಾಳ ಘಟನೆಯು ನೂರಾರು ಕಣ್ಣೀರ ಕಥೆಗಳನ್ನ ಹುಟ್ಟು ಹಾಕಿದೆ. ಭೀಕರ ದುರಂತದ ನಡುವೆ ಸಾವು ಗೆದ್ದ ಕನ್ನಡತಿ. ಚಾಮರಾಜನಗರ ಜಿಲ್ಲೆಯ ನಿವಾಸಿಯಾಗಿರುವ ಜಯಮ್ಮ ಪವಾಡ ಸದೃಶವಾಗಿ ಬದುಕುಳಿದಿದ್ದಾರೆ. ಕಳೆದ 35 ವರ್ಷಗಳಿಂದ ಚೂರಲ್ಮಲಾದ ಟೀ ಎಸ್ಟೇಟ್ನಲ್ಲಿ ಕೂಲಿ ಮಾಡೋದರ ಜೊತೆಗೆ ಹೈನುಗಾರಿಕೆ ಮಾಡಿಕೊಂಡಿದ್ರು. ಗುಡ್ಡ ಕುಸಿತದಿಂದಾಗಿ ಜಯಮ್ಮಳ ಬದುಕೆ ಸರ್ವನಾಶವಾಗಿದೆ. ಇನ್ನು ಈಕೆಯೇ ಸಾಕಿದ್ದ ಹಸುಗಳೇ ಜಯಮ್ಮಳ ಪ್ರಾಣ ಉಳಿಸಿವೆ. ಆದ್ರೆ ಹಸುಗಳ ಕತೆ ಏನಾಯ್ತು ಅನ್ನೋದು ಗೊತ್ತಾಗಿಲ್ಲ ಅಂತ ಜಯಮ್ಮ ಭಾವುಕರಾಗಿದ್ದಾರೆ. ಹಸುಗಳನ್ನೇ ನಂಬಿಕೊಂಡಿದ್ವಿ, ಜೀವನಕ್ಕೆ ಏನ್ ಮಾಡೋದು? ಟೀ ಎಸ್ಟೇಟ್ನಲ್ಲಿ ಕೆಲಸದ ಜೊತೆಗೆ 12 ಹಸುಗಳನ್ನ ನಂಬಿ ಬದುಕನ್ನ ಕಟ್ಟಿಕೊಂಡಿದ್ವಿ. ಪ್ರವಾಹಕ್ಕೆ ಅವು ಬಲಿಯಾಗಿವೆ. ಈಗ ಜೀವನ ನಡೆಸೋದು ಹೇಗೆ? ಇಲ್ಲೇ ಯಾವ್ದಾದ್ರೂ ಕೆಲಸ ಕೊಟ್ರೆ ಬದುಕನ್ನ ಕಟ್ಟಿಕೊಳ್ತೇನೆ ಅಂತ ಜಯಮ್ಮ ಕಣ್ಣೀರು ಹಾಕಿದ್ದಾರೆ.
ನಾವು ಮದುವೆ ಆಗ್ಬಿಟ್ಟು ಹೋಗಿ 35 ವರ್ಷ ಆಯಿತು. 35 ವರ್ಷದಿಂದ ಅದೇ ನಮ್ಮ ಜೀವನ ಮಾಡ್ತಿರೋದು. ಹಿಂಗೆ ಟೀ ಎಷ್ಟೊತ್ತಲ್ಲಿ ಹೋಗಿ ಸೊಪ್ಪು ಗಿಪ್ಪು ಕೂದು ಗೀದು ಹಂಗೆ ನಮ್ಮ ಎಷ್ಟೊತ್ತು ಜೀವನ ಮಾಡ್ತಿದ್ದು. ತಿರ್ಗಿ ಅದ್ರ ಮಧ್ಯೆ ಈಗ ಹಸ್ಗಳು ತಗೊಂಡು ಅವರಲ್ಲಿ ನಮ್ಗೆ ಜೀವನ ಹಸಿದ್ದು. ಈಗ ಅವು ಹೋದ್ಮೇಲೆ ನಮ್ಗೆ ಏನೂ ಇಲ್ಲ. ಯಾವ್ದಾರು ಒಂದು ಕೆಲಸ ಕೊಟ್ಟರೆ ನಮ್ಮ ಹೆಂಗೆ ಜೀವನ ಮಾಡ್ಕೊಂಡು ಇದು ಹೋಯ್ತೀವಿ.
ಭೂ ದುರಂತದ ದೃಶ್ಯ ಕಂಡು ಬೆಚ್ಚಿ ಬಿದ್ದ ಯೋಧರು. ವಯನಾಡಿನ ಭೂ ದುರಂತ ಕಾರ್ಯಾಚರಣೆಯಲ್ಲಿ ಇರುವ ಕನ್ನಡಿಗ ಯೋಧರು ಸಾವು ನೋಡಿ ದುಃಖವಾಗ್ತಾ ಇದೆ. ಅಕ್ಕ ತಂಗಿ, ತಾಯಿ ಮಗ ಒಟ್ಟಿಗೆ ಬಲಿಯಾಗಿದ್ದಾರೆ ಅಂತ ಅಲ್ಲಿನ ಕರಾಳತೆಯನ್ನ ಹಂಚಿಕೊಂಡಿದ್ದಾರೆ.
ತಂಗಿನ ಎತ್ಕೊಂಡು ಹೋಗಕ್ಕೆ ಹೋದರೆ ಒಳಗಡೆ ಅಕ್ಕ ಐತೆ, ಇಬ್ಬರು ಬಾಡಿ ಒಳಗಡೆ ಇದೆ. ಅಕ್ಕ ತಂಗಿ ಜೊತೆಗೆ ಹಿಡ್ಕೊಂಡು ತಪ್ಕೊಂಡು ಮಲ್ಕೋಗಿ ಸತ್ತೋಗಿದ್ದಾರೆ. ತಾಯಿ ಮಗಳು ಹಂಗೆ ಒಂದೇ ಜಾಗದಲ್ಲಿ ಹಂಗೆ ಹಂಗೆ ಕುರ್ಚಿಯಲ್ಲಿ ಚೈರಲ್ಲಿ ಕೂತ್ಕೊಂಡು ಹಂಗೆ ಸತ್ತೋಗಿರೋರು ಇದ್ದಾರೆ.
6 ತಿಂಗಳ ಕಂದನ ನನ್ನ ಕೈಗಿಟ್ರು, ಅದು ನನ್ನ ಸ್ನೇಹಿತೆಯ ಮಗು. ಚೂರಲ್ಮಲಾದಲ್ಲಿ ಗುಡ್ಡ ಕುಸಿದ ದಿನವೇ ಭೀಕರತೆಯನ್ನ ಸ್ಥಳೀಯ ನಿವಾಸಿ ಸಬಿತಾ ಕಣ್ಣೀರಿಟ್ಟು ಹೇಳಿದ್ದಾರೆ.
ഒരു ശരീക്കത്ത് എന്ന് പറഞ്ഞൊരു താത്തണ്ട്. അവരെ ഫാമിലീനെയാണ് ഞാൻ ഫസ്റ്റ് കാണുന്നത്. അപ്പോൾ അവരിങ്ങോട്ടേക്ക് നടന്നു വന്നു. അതിൻ്റെ പുറകിൽ പിന്നെ ഷെമീന, പിന്നെ സുമയ്യ, അങ്ങനെ പറയുന്ന എല്ലാ ആൾക്കാരും ചളിയിൽ മുങ്ങി നിന്നിട്ട് സബീന്ന് പറഞ്ഞിട്ട് വിളിച്ച് കരയുന്ന രംഗമാണ്. എനിക്കത് ഒന്നും ആലോചിക്കാൻ പറ്റുന്നില്ല. അത് കഴിഞ്ഞ് ഞങ്ങളെ വേണ്ടപ്പെട്ടവരൊക്കെ ഉണ്ടായിരുന്നു. ഞങ്ങൾ അവരുണ്ടോ ഇവരുണ്ടോ എന്നൊക്കെ പറഞ്ഞ് ഞങ്ങളൊന്നും നോക്കിയില്ല. ഞങ്ങളങ്ങ് പോയി. പോയി കഴിഞ്ഞപ്പോൾ എൻ്റെ കയ്യിൽ 6 മാസം പോലും ആയൊരു കുട്ടീനെയാണ് എൻ്റെ കയ്യിൽ കൊണ്ടു തരുന്നത്. അപ്പം നോക്കുമ്പോൾ എൻ്റെ ഉറ്റ സുഹൃത്ത് നികിത എന്ന് പറഞ്ഞവളെ കുട്ടിയാണ്. അപ്പം കുട്ടി കണ്ണടച്ചിട്ട് തന്നെ ഇരിക്കുന്നുണ്ട്. ഞാൻ വേഗം ഇച്ചിരി വെള്ളമാക്കിയിട്ട് മുഖത്താക്കിയപ്പോൾ കുട്ടി കണ്ണ് തുറന്നപ്പോൾ എനിക്ക് സമാധാനമായി.
ಒಟ್ನಲ್ಲಿ ಶತ್ರುಗಳಿಗೆ ಎದೆ ಕೊಟ್ಟು ಹೋರಾಡುವ ಯೋಧರೇ ಚಲಿಯಾರ್ ನದಿಯು ಸೃಷ್ಟಿಸಿರುವ ದುರಂತದ ದೃಶ್ಯಗಳನ್ನ ಕಂಡು ಮರುಗಿದ್ದಾರೆ. Bureau report, TV9.